ನಮ್ಮ ಮಾವನ ಮನೆ ಇಷ್ಟು ದೊಡ್ಡದಾಗೈತೆ ಅಂತ ಹೇಳ್ಬಿಟ್ಟು ತೋರಿಸ್ಬಿಟ್ಟು ಉರ್ಸ್ಬೇಕಲ್ವಾ? ಹೆಂಗೆ ಉರ್ಸೋದು? ಆ ಮಹಾಗುನುವೆ ಅಚ್ಚುಗೆ ಇಬ್ರಿಗೂ ಸರಿಯಾಗಿ ಉರಿಸ್ಬೇಕು. ಹೆಂಗೆ ಉರಿಸ್ಬೇಕು ಅಂತ ನೀನು ಗೊತ್ತಾಯ್ತಿಲ್ಲ ನನಗಂತೂ. ಅವ್ರ ಹತ್ರ ನನ್ನ ನಂಬರ್ ಇಲ್ಲ, ವಾಟ್ಸಪ್ ಸ್ಟೇಟಸ್ ಹಾಕಿದ್ರು ಏನು ಗೊತ್ತಾಗಕ್ಕಿಲ್ಲ. ಹಾಂ, ಏನು ಮಾಡೋದು? ಹಾಂ, ನನ್ನ ಫ್ರೆಂಡ್ ಅವಳಲ್ಲ, ಅವಳು ವಿಡಿಯೋ ಕಾಲ್ ಮಾಡಿ ಮನೆಯೆಲ್ಲ ತೋರಿಸು ಜಂಬ ಕೊಚ್ಕೊಂಡ್ರೆ ಆವಾಗ ಅವಳು ಹೋಗ್ಬಿಟ್ಟು ಮಹಾಗೆ ಹೇಳೇ ಹೇಳ್ತಾಳೆ. ಆವಾಗ ನೋಡ್ತಾ ಇರು ಹೆಂಗೆ ಹುರ್ಕೊಂಡು ಸತ್ತೋಯ್ತಾನೆ ಅಚ್ಚು ಅಂತ ಹೇಳ್ಬಿಟ್ಟು. ನನ್ನೇನೇನಿಯ ಮರ್ತ್ಬಿಟ್ಟು ಆಗ್ಲೇನೇನಿಯ ಆ ಮಹಾನ್ ಮದುವೆ ಮಾಡ್ಕೊಳಕ್ಕೆ ರೆಡಿಯಾಗಿದೆಯಾ ಅಂತ ಹೇಳಿದ್ರೆ, ಹಾಂ, ನೀನು ಎಂಥ ಕಿತ್ತೋದ್ ನನ್ನ ಮಗ ಇರ್ಬೇಡ ಹೇಳು ನೀನು. ನನಗೆ ಗೊತ್ತು, ನನಗೆ ಗೊತ್ತು, ಗಂಡಸ್ರೆಲ್ಲ ಇಷ್ಟೇ ಅಂತ ನನಗೆ ಗೊತ್ತು. ಅದಕ್ಕೆ ನಾನು ಬದಲಾಗಿದ್ದೀನಿ ಇವಾಗ, ತೋರಿಸ್ತೀನಿ ನೋಡ್ತಿರು.
ಅಕ್ಕ ಅಕ್ಕ ಅಕ್ಕ, ಏನಕ್ಕ ಮಾಡ್ತಿದೀಯ ನೀನು? ಅಕ್ಕ, ಅಂತ್ಯಾಕ್ಷರಿ ಆಡನ್ ಬಾ ಅಕ್ಕ. ನಾನು ನೀನು ಅಂತ್ಯಾಕ್ಷರಿ ಆಡನ ಬಾ ಅಕ್ಕ. ನಂಗೆ ಹಾಡೆಲ್ಲ ಕಲ್ತಿದ್ದೀನಿ ಕಣಕ್ಕ.
ಏ ಸುಮ್ಕೆ ಹೋಗೆ ಬಾಯಿ ಮುಚ್ಕೊಂಡು. ನಂಗೆ ಸುಮ್ಕೇನಿಯಾ ನೀನು ಉರಿಸ್ಬೇಡ ನೀನು, ಒಯ್ತಾ ಇರು ಸುಮ್ಕೇನಿಯಾ. ಹಾಂ, ಅಂತ್ಯಾಕ್ ಸರಿ ಅಂತ ಅಂತ್ಯಾಕ್ ಸರಿ, ನಾನು ಇಲ್ಲಿ ಏನೋ ಇಂಪಾರ್ಟೆಂಟ್ ಕೆಲಸ ಮಾಡ್ತಾ ಇವನಿ.
ನೀನ್ ಅಂತ್ಯಾಕ್ಷರಿ ಹೇಳಲಿಲ್ಲ ಅಂತಂದ್ರೆ ನಾನೇ ಆಡ್ಕೊತಾ ಇದ್ದೀನಿ ಅಷ್ಟೇ. ನೀ ಒಬ್ಳೆ ನೀನಿಯ.
ನೀನು ಒಬ್ಳೆ ನಿನ್ನಿಯ ಆಡ್ಕ, ನನಗೇನಂತೆ, ನಾನೇನೋ ಮಾಡ್ತಾ ಇದ್ದೀನಿ. ಇವಳು ಯಾಕೆ ವಿಡಿಯೋ ಕಾಲ್ ಮಾಡ್ತಾವಳಲ್ಲ? ಹಾಯ್, ಏನೇ ಮಾಡ್ತಿದೀಯಾ? ಏನೂ ಇಲ್ಲ, ಸುಮ್ಮನೆ ಹೊಲ್ದ ಕಡೆಗೆ ಬಂದಿದೆ ಸುಮ್ಕೇನಿಯ. ಇವಾಗ ರಜೆ ಕೊಟ್ಟರಲ್ಲ, ರಿಸಲ್ಟ್ ಎಲ್ಲ ಬಂತಲ್ಲ, ರಜೆ ಕೊಟ್ಟವ್ರೆ, ಅದಕ್ಕೆ ಏನಿಯಾ ನಮ್ಮ ಅಮ್ಮ ಹೊಲ್ದ ಕಡೆ ಬಾ ಅಂತ ಹೇಳಿತು, ಹಂಗೆ ಏನೇ ಬಂದಿದೆ. ನೀನೇನೇ ಎಲ್ಲ ಇದ್ದಂಗಿದ್ಯಾ? ಎಲ್ಲೋ ಅಲ್ಲ, ನಮ್ಮ ಮಾವನ ಮನೆಯಾಗಿರೋದು. ಅಂದ್ರೆ ನಾನು ಮದ್ವೆ ಮಾಡ್ಕೊಳ್ಳೋ ಹುಡ್ಗನ್ ಮನೆಯಾಗಿರೋದು ಗೊತ್ತೇನು? ನೋಡೆ ಮನೆ ಹೆಂಗೈತೆ ಅಂತ ಹೇಳ್ಬಿಟ್ಟು ಒಂದ್ಕಿತ ಸಣ್ಣಕ್ ನೋಡು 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 ಹೆಂಗ್ ಕಾಣಿಸ್ತಾ ಐತ್ ನೋಡು. ಮನೆನೇನೆ ಅದು ಅಷ್ಟು ದೊಡ್ಡದಾಗ ಅಂತ ಸಂದಕೈತಲ್ಲೇ. ಯಪ್ಪ ದೇವ್ರೇ, ಹ್ಞೂ ಏನು ಇಷ್ಟು ದೊಡ್ಡ ಮನೆನೇನೆ, ಒಳ್ಳೆ ಹೋಟ್ಲು ಅನ್ಕೊಬಿಟ್ಟೆ ನಾನಂತೂ. ಹೋಟ್ಲಲ್ಲ, ಇದು ನಮ್ಮ ಮಾವನ ಮನೆ, ಇನ್ನು ತೋರಿಸ್ತೀನಿರೋ. ಇದ್ ನೋಡು, ಇದು ಹಾಲು ಸೋಪ ಇವೆಲ್ಲನೂ ಎಷ್ಟು ಲಕ್ಷ ಲಕ್ಷ ರೂಪಾಯಿ, ಕೋಟ್ ಕೋಟ್ ರೂಪಾಯಿ ನಾವು ಗೊತ್ತೇನೆ ಸೋಪ. ಅಯ್ಯೋ ಹೌದೇನೆ. ಈ ಮನೆಯಾಗೆ ನಾನು ಏನ್ ಅಡ್ಗೆ ಮಾಡ್ಬೇಕು ಅಂತ ಹೇಳಿದ್ರೆ ಅದೇ ಅಡ್ಗೆ ನಿನಿಯ ಮಾಡೋದು ಗೊತ್ತೇನೆ.
MTV ಸುಬ್ಬಲಕ್ಷ್ಮಿಗೆ ಬರಿಯೋಳು ಬರಿಬೋಳು.
ಏಯ್, ನೀ ಸುಮ್ಕಿರ್ಬೇಕೆ ನೀನು, ಹಾಡೆಲ್ಲ ಮದ್ ಮಧ್ಯೆ ಹೇಳ್ಬಾರ್ದು. ಹಾ, ಹೆಂಗ್ ಸಿಕ್ರಂಗೆ ಹೇಳ್ತೀಯ, ಓಳು ಓಳು ಅಂತ ಹೇಳ್ಬಿಟ್ಟು ಸುಮ್ಕಿರೆ.
ಆಡ್ ಸಂದಕ್ಕಿತ್ತು ಕಣಕ್ಕ, ಅದಕ್ಕೆ ಹೇಳ್ತೀನಿ ಅಂತ ಸರಿ ಆಡಕ್ ಬರಕಿಲ್ಲ ಅಂತಂದೆ ನೀನು.
ನಾನು ಬರಕಿಲ್ಲ. ಏ ಮನೆ ನೋಡ ಶಾಸ್ತ್ರಕ್ಕೆ ಬಂದಿದ್ವಲ್ಲ, ಈ ಪೊದ್ದಕ್ಕನ್ ಮಗಳು ಬಂದ್ಬಿಟ್ಟವಳೆ, ಒಳ್ಳೆ ಕ್ವಾಟ್ಲೆ ಕೊಡ್ತಾಳೆ. ಹೌದೇನೆ, ನಿಮ್ಮ ಮನೆ ಭಾಳ ಸಂದಕೈತೆ, ನೀನಂತೂ ಬೋ ಅದೃಷ್ಟ ಮಾಡಿದ್ಯಾ ನೀನಂತೂ, ಅದೃಷ್ಟವಂತೆ ಬುಡೆ ನೀನಂತೂ. ಯಪ್ಪ ಶಿವನೇ, ಎಷ್ಟು ದೊಡ್ಡ ಮನೆ, ಮನೆಗೆ ಆಳು ಕಾಳು ಬೇರೆ, ನೀನು ಹೇಳಿದ ಅಡುಗೆ ಎಲ್ಲನೂ ಮಾಡ್ತಾರೆ ಅಂತ ಬೇರೆ ಹೇಳ್ತಿದೀಯಾ. ಹೂನೇ, ನಾನು ಏಳು ಅಡುಗೆ ನೀಯ ಮಾಡೋದು ನೇನೆ ಬಟ್ಟ ಬಂದು ಕೇಳ್ದ ಒಬ್ಬಟ್ಟು ಊಟ ಮಾಡೋಕು ಅಂತ ಹೇಳಿದ ತಕ್ಷಣ ಬರೀ 2 ಗಂಟೆಗೆ 3 ಥರದ ಪಲ್ಯ, ಹಪ್ಳ, ಚಿತ್ರಾನ್ನ, ಒಬ್ಬಟ್ಟು, ಅನ್ನ, ಸಾರು ಎಲ್ಲ ಪ್ರತಿಯೊಂದು ದಿನ ಬೇಕಾದ್ರೆ ನಾನು ಒಬ್ಬಟ್ಟು ಊಟ ನೇನಿಯ ಮಾಡಿಸ್ಕೊಂಡು ತಿನ್ಬೋದೇ. ಅಷ್ಟು ಸಂದಕ್ಕೆ ಪಟ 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 ಅಂತ ಮಾಡ್ಬಿಟ್ಟು ತಂದು ಕೊಟ್ಬಿಟ್ರು ಗೊತ್ತೇನೆ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಟೊಯ್ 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 ಟೊಯ್.
ಆಮೇಲೆ ಇನ್ನು ಏನೇನೈತೆ ನಿಮ್ಮ ಮನೆಗೆ ತೋರ್ಸು. ನೋಡು, ಇದು ಅಪ್ಟಿಯರ್ ಗೊತ್ತೈತ್ರಲ್ಲ ಅಂಥದ್ದು ಮೂರು ಅಂತಸ್ತೈತೆ ಕಣೆ ಇದು. ಒಳಗಡೆನೆಯ ಮೆಟ್ಲಿತ್ತದಲ್ಲ ಹತ್ತೋಗಕ್ಕೆ, ಅಷ್ಟೊಂದೈತೆ. ನೀನ್ ನೋಡ್ಬೇಕು, ನೀನ್ ನೋಡ್ಬೇಕು. ಮನೆ ತುಂಬ ಬಟ್ಟೆ ರಾಸಿ. ನನಗೆ ನಿಮ್ಮ ಮೇಡಮ್ ನೀವೇನು ಬೇಕೋ ತರಿಸ್ಕೊಳ್ಳಿ ಸರ್ ಹೇಳಿದ್ದಾರೆ ಅಂತಲೇ ಹೇಳ್ತಾವ್ರೆ. ನಾನು ಅದಕ್ಕೆ ನೀನಿಯ ನಾನಂತೂ ಸುಮ್ಕೆ ನೀನಿಯ ಬಟ್ಟೆಯ ತರಿಸ್ಕೊಬಿಡನಿ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ.
ಡೌ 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 ರಾಣಿ, ಡೌ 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 ರಾಣಿ.
ಪುಟ್ಟಿ, ನೀ ಸುಮ್ಕಿರ್ಬೇಕು ಅಷ್ಟೇ. ನೀನಿಯ ಆಡಿ ಏಳು ಹೇಳ್ಕ, ನಿನ್ ಪಾಡು ನೀನ್ ಹೇಳ್ಕೋಬೇಕು. ನನ್ ಮುಂದೆ ಯಾಕೆ ಬಂದ್ಬಿಟ್ಟು ಹೇಳ್ತೀಯ ಹೇಳು ನೀನು?
ನಂಗೆ ಗೊತ್ತಿಲ್ಲ, ನೀನು ಇವಾಗ ಬರ್ಬೇಕು ಅಷ್ಟೇ. ನೀನು ಇವಾಗ ಬಂದ್ರೆ ನಿನಿಯ ನಾನಂತೂ ಹೋಗೋದು. ಹಾಡ್ ಹೇಳಕ್ ಹೋಗ್ತೀನಿ. ನೀನು ಬಂದು ಅಧ್ಯಕ್ಷರ ಜೊತೆ ಆಡ್ಬೇಕು. ಅಮ್ಮ ಬರಕ್ಕಿಲ್ಲ ಅಂತ ಹೇಳ್ತದೆ. ಎಲ್ರು ಮ್ಯಾಲ್ಗಡೆ ರೂಮ ಕುಂತ್ಕೊಂಡ್ ಮಾತಾಡ್ತಾವ್ರೆ. ನೀನು ಬರಕ್ಕಿಲ್ಲ ಅಂತ ಹೇಳ್ತೀಯಾ?
ನೀನೇನನ್ನ ಬುಡ್ಕ, ನಾನು ಬೊರಕಿಲ್ಲ ಅಂದ್ರೆ ಬೊರಕಿಲ್ಲ. ಸುಮ್ಕೇನೆ ನನ್ನ ತಲೆ ತಿನ್ಬೇಡ. ಮೊದ್ ಮೊದ್ ಹಾಡು ಹೇಳಿ ನನಗೊಂಥರ, ನನಗೆ ಒಂಥರ ನಾಚಿಕೆ ಆಗಂಗ್ ಮಾಡ್ತೀಯಾ ನೀನ್. ಸುಮ್ಕಿರೆ ನೀನು, ಎಂತೆಂತ ಹಾಡುಗಳ್ನ ಹೇಳ್ಬೇಡ.
ಸರಿ.
<laughs> ನೋಡ್ದೇನೆ ನೋಡ್ದೇನೆ ನಮ್ಮ ಮನೆ ಹೆಂಗೈತೆ ಅಂತ ಹೇಳ್ಬಿಟ್ಟು. ನಾನೇನು ನಿಮ್ಮ ಥರ ಹೊಲ್ದಕ್ಕೆ ಹೋಗಂಗಿಲ್ಲ, ಹಾಗೇನೆ ನಿಮ್ಮ ಥರ ಕಳೆ ಕೀಳೋದು ಅದು ಇದು ಎಲ್ಲ ಮಾಡಂಗೇ ಇಲ್ಲ, ಅಡ್ಗೆನೇ ಮಾಡಂಗಿಲ್ಲ ಗೊತ್ತೇನೆ. ಚಿಟ್ಟಿಗೆ ಹೊಡೆದ್ರೆ ಎಲ್ಲ ಕೆಲಸ ಪಟ ಪಟ್ ಅಂತ ಹೇಳ್ಬಿಟ್ಟು ಮುಗ್ದೋಗ್ಬಿಟ್ಟಿರ್ತೈತೆ. ಈ ವಿಚಾರನ ಮಾತ್ರ ಅಯ್ಯೋ ಕಿವಿಗೆ ಮಾತ್ರ ಹಾಕ್ಬೇಡ, ಹುರ್ಕೊಂಡು ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟು ಅಲ್ಲೇ ಸತ್ತೋಗ್ಬಿಡ್ತಾನೆ. ನಮ್ಮ ಮಾವ ಏನು, ನಮ್ಮ ಮಾವ ಯಾವ ರೇಂಜು ಅಂತ ಯಾರಿಗೂ ಗೊತ್ತಿಲ್ಲ, ನನಗೆ ಗೊತ್ತಿರಲಿಲ್ಲ. ಈಗ ಬಂದು ನೋಡಿದ್ಮೇಲೆನೇ ಗೊತ್ತಾಗಿದ್ದು. ನೋಡೆ, ಅವ್ರಿಗೆಲ್ಲ ಹೇಳಕ್ ಹೋಗ್ಬೇಡ, ಮಹಾಗಂತೂ ಮೊದಲೇ ಹೇಳ್ಬೇಡ, ಚೆನ್ನಾಗಿ ಹುರ್ಕೊಂಬಿಡ್ತಾಳೆ. ಇಲ್ಲ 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 ಇಲ್ಲ, ನಾನು ಹೇಳಕ್ಕಿಲ್ಲ, ಹೇಳು. ಆಮೇಲೆ ಈಚೆ ಕಡೆ ನೋಡಬೇಕು, ನಮ್ಮದ್ರಾಗ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಐತೆ ಕಣೆ. ಸ್ವಿಮ್ಮಿಂಗ್ ಪೂಲಾಗೆಲ್ಲನ್ವೇ ಈಜಾಡ್ಕೋಬೋದು, ಎಂಜಾಯ್ ಮಾಡ್ಬೋದು, ಎಲ್ಲನೂ ಮಾಡ್ಬೋದು.
ಹಂಗೇನಿಯ ಅದ್ರಾಗೆ ಮುಳುಗ್ಬಿಟ್ಟು ಸತ್ತು ಹೋಗ್ಬೋದು, ನಮ್ಮೂರ್ ಕೆರೆ ಇದ್ದಂಗೆ. ಅಕ್ಕ ಅಕ್ಕ, ನಾನ್ ಪುಟ್ಟಿ, ನಾನ್ ನಾನ್ ನಾನು.
<laughs> ಆಯ್ತು ಪುಟ್ಟಿ, ಸರಿಯಾಗಿ ಮಾತಾಡ್ತಾವಳೆ. <laughs> ಏ, ಇವಳು ಒಳ್ಳೆ ಪುದಕ್ಕನ್ ಮಗಳು ಹೆಂಗೆ ಅಂದ್ರೆ ನಮ್ಮ ಕುಂತ್ಕೊಳಕ್ ಬಿಡಕ್ಕಿಲ್ಲ, ನಿಂತ್ಕೊಳಕ್ ಬಿಡಕ್ಕಿಲ್ವೇ, ಒಳ್ಳೆ ಟಾರ್ಚರ್ ಇಕ್ತಾಳೆ ನನ್ಗಂತೂ. ಹೆಂಗೆ ಹೆಂಗೋ ಹೇಳ್ತಾಳೆ. ನಮ್ಮ ಮಾವರು ಇವತ್ತು ಬತ್ತಾರ ಕಣ್ಲೆ, ನಮ್ಮ ಮಾವ ಇವತ್ತು ಬರ್ತದೆ. ಬಂದ್ಬಿಟ್ಟು ನಮ್ಮ ಮಾವ ನಮ್ದೆಲ್ಲ ಮಾತುಕತೆ ಎಲ್ಲ ಮುಗಿಸ್ಬಿಟ್ಟು ಹಿಂದೆನೇ ಮದ್ವೆ ಕಣೆ, ನೀನಂತೂ ಮರೆದಿದ್ದಂಗೆ ಮದ್ವೆಗೆ ಬಂದ್ಬಿಡೆ.
ಎಲ್ಲ ಓಕೆ ಮದುವೆ ಯಾಕೆ, ಎಲ್ಲ ಓಕೆ ಮದುವೆ ಯಾಕೆ?
ಅಯ್ಯೋ, ಅವಳ ಆಡ್ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಮದ್ವೆಗಂತೂ ಬಂದ್ಬಿಡೆ ನೀನು, ಸರಿನಾ? ಸಂದಕ್ಕೆ ಗ್ರಾಂಡಾಗಿ ಮಾಡ್ಬಿಡ್ತೀವಿ. ಅಷ್ಟೇ ಅಲ್ಲ, ನಮ್ಮ ಮಾವ ಅಮೆರಿಕದಿಂದ ನನಗೋಸ್ಕರ ಬಟ್ಟೆ ಅದು ಇದು ಎಲ್ಲ ತರ್ತಿರ್ತಾರೆ ಗೊತ್ತಾ? ಎಷ್ಟು ಚೆನ್ನಾಗಿರ್ತಾರೆ ಅಂತಂದರೆ ನನ್ನ ಜೊತೆ. ನೀನು ಬರಬೇಕು ಮದುವೆ ಆದ್ಮೇಲೆ ಒಂದಿನ ಬಾ, ನಿಂಗೆ ಏನು ಬೇಕೋ, ನೀನಂತೂ ಪಾಪ ನಿಮ್ಮ ಮನೆಗೆ ತಿನ್ನಕ್ಕಾಗಲ್ಲ, ಇಲ್ಲಿಗೆ ಬಾ, ನಿಂಗೆ ಏನು ಬೇಕೋ ಮಾಡಿಸ್ಕೊಂಡು ನಿಂಗೆ ಏನು ಬೇಕೋ ತಿನ್ಕೊಂಡು ಹೋಗಿವಂತೆ. ನೀನು ಕೇಳ್ದಷ್ಟು ಮಾಡಾಕ್ತಾರೆ ಇಲ್ಲಿ ಗೊತ್ತೇನೆ? ಹಾಂ, ನಿನ್ಗೆ ಎಷ್ಟು ಊಟ ಬೇಕು ಹೇಳು, ನಿಂಗೆ ಬಟ್ಟೆ ಡ್ರೆಸ್ ಎಲ್ಲ ಏನು ಬೇಕು ಹೇಳು. ಶಾಪಿಂಗ್ಗೆ ಮನೆ ತಕ ಕುಂತಿದ್ದ ಜಾಗದಾಗ ಏನೇ ಶಾಪಿಂಗ್ ಮುಗ್ದೋಗ್ಬಿಡ್ತದೆ. ಬಟ್ಟೆ ಊಟ ಎಲ್ಲನೂ ಹಾಗೆ ನಮ್ಮ ಮುಂದಕ್ಕೆ ಬಂದು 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 ಕೊಡ್ತಾ ಇರ್ತಾರೆ.
ತುತ್ತು ಅನ್ನ ತಿನ್ನೋಕೆ, ಬಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈ ಅಗಲ ಜಾಗ ಸಾಕು ಆಯಾಗಿರೋಕೆ, ಆಯಾಗಿರೋಕೆ.
<laughs> ಪುಟ್ಟಿ ಹಾಡು ಸಕ್ಕತ್ತಾಗಟ್ಟಿಯ ಪುಟ್ಟಿ. ಎಲ್ ಕಲ್ತ್ಕೊಂಡಮ್ಮ ಹಾಡುಗಳೆಲ್ಲ ನುನುವೆ?
ಟೀಚರ್ ಹೇಳ್ಕೊಟ್ಟಿರೋದು ಅಕ್ಕ.
ಇವುಗಳೆಲ್ಲ ಹೇಳ್ಕೊಡೋದು ಅಂತವೇ ಈ ಸ್ಕೂಲ್ ಒಳಗೆ. ಏ ಬಿಡೆ, ನಿಂಗಿನ ಈಚೆ ಕಡೆ ಸ್ವಿಮ್ಮಿಂಗ್ ಪೂಲ್ ತೋರ್ಸೇ ಇಲ್ಲಲ್ವಾ? ತೋರಿಸ್ತೀನಿ ಇರು. ನೋಡೆ ನೋಡೆ, ಇದೇ ಸ್ವಿಮ್ಮಿಂಗ್ ಪೂಲು. ಹೂನೆ ಹೂನೆ ರಚ್ಚು, ಭಾಳ ಸಂದಕೈತೆ ಬುಡೆ. ಯಾವಾಗ ಬೇಕು ಅವಾಗ ಈಜಾಡ್ಕೋಬೋದು ನೀನು, ಕುಂಡಾಡ್ಕೋಬೋದು, ಹೆಂಗ್ ಬೇಕಾದ್ರೂ ಮಾಡ್ಕೋಬೋದು ಬಿಡು. ಎಂತ ಸಂದಕ್ಕಿರೋ ಮನೆಗೆ ಏನೇ ಸಿಗ್ತಾ ಇದೆಯಾ ನೀನಂತನೂ. ನಮಗೆಲ್ಲ ಅಂತ ಅದೃಷ್ಟ ಇಲ್ವಲ್ಲಮ್ಮ, ನಿನ್ನಷ್ಟು ಅದೃಷ್ಟ. ನನ್ನಷ್ಟು ಅದೃಷ್ಟ ನಮ್ಮ ಒಳ್ಳಿನಾಗೇನೇನಿಯ ಯಾರಿಗೂ ಇಲ್ಲ. ಹ್ಞೂ ಬುಡೆ, ಹ್ಞೂ ಪುಟ್ಟಿ ಅಂತೂ ಸಂದ ಕಾಣಿಸ್ತಾಳಮ್ಮ ಪುಟ್ಟಿ ಅಂತೂ. ಹೆಂಗೋ ಬುಡೆ, ಆಯ್ತು. ಹ್ಞೂ, ಮದ್ವಿಗೆ ಬರ್ತೀವಿ, ಉಣ್ಕೊಂಡು ಹೋಯ್ತೀವಿ. ಮದ್ವಿಗೆ ಕರೆದ್ಬಿಡು ಮರೆದಿದ್ದಂಗೆ, ಬಂದತ್ಲಾಗ ಒಂದು ತುತ್ತು ಉಣ್ಕೊಂಡನ ಹೋಯ್ತೀವಿ. ನಮ್ಗಿನ್ನ ಏನೈತಿ, ನಮ್ಗಿನ್ನ ಉಣ್ಣಕ್ ಬರೋರು ನಾವುನುವೆ. ಹ್ಞೂ, ಮರೆದಿದ್ದಂಗೆ ಬಂದ್ಬಿಡು. ಇವತ್ತೆಲ್ಲ ಮಾತುಕತೆ ಎಲ್ಲನೂ ಆಯ್ತದೆ. ನಮ್ಮ ಮಾವ ಎಲ್ಲ ಬರ್ತಾರೆ. ಆಮೇಕಿಂದ ಡೇಟ್ ಎಲ್ಲ ಇವತ್ತೇ ಫಿಕ್ಸ್ ಮಾಡ್ತಾರಂತೆ. ಹ್ಞೂ, ಪದ್ದಕ್ಕ ಹಂಗೇನಿಯ ಕ್ಯೂಡಜ್ಜಿ ಅವರು ಇವರು ಎಲ್ಲನೂ ಬಂದ್ಬಿಟ್ಟವ್ರೆ ಇಲ್ಲೇನಿಯ. ಮನೆ ಶಾಸ್ತ್ರ ನೋಡೋ ಶಾಸ್ತ್ರ ಅಂತ ಹೇಳ್ಬಿಟ್ಟು ಎಲ್ಲರೂ ಭಾಳ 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 ಖುಷಿಯಾಗವ್ರ ನಮ್ಮ ಮನೆ ನೋಡ್ಬಿಟ್ಟು. ಆಮೇಲೆ ಈ ವಿಷಯನ ಆ ಮಹಾಗೆ ಆಮೇಲೆ ಅಚ್ಚುಗೆ ಮಾತ್ರ ಹೇಳಕ್ ಹೋಗ್ಬೇಡ, ಪಾಪ ಹುರ್ಕೊಂಡು ಹಾರ್ಟ್ ಅಟ್ಯಾಕ್ ಆಗೋಗ್ಬಿಟ್ರೆ ತುಂಬ ಕಷ್ಟ ಆಯ್ತದೆ. ನೀನು ಒತ್ತಿ ಒತ್ತಿ ಹೇಳ್ತಿರೋದೇನಿಯ ನಾನು ಹೇಳಿ ಅಂತ ಗೊತ್ಬಿಡು. ಇಲ್ಲ ಇಲ್ಲ ಇಲ್ಲ, ಖಂಡಿತ ಹೇಳಲ್ಲ ಬಿಡು. ಸರಿ ಕಣೆ, ಆಯ್ತು. ಮನೆಯೆಲ್ಲ ನೋಡಿದ್ದಾಯ್ತಲ್ಲ, ಫೋಟೋಸ್ ಕಳಿಸ್ತೀನಿ ಸರಿನಾ? ಯಾರಾದ್ರೂ ಕೇಳಿದ್ರೆ ನಮ್ಮ ಮನೆನ ತೋರ್ಸು, ಪಾಪ ಯಾರನ್ನ ಕೇಳ್ತಾರಲ್ಲ ಅವಾಗ ತೋರ್ಸು. ಫೋಟೋಸ್ ಎಲ್ಲ ತಗೊಂಡಿದ್ದೀನಿ, ಮನೆ ಫೋಟೋಸ್ ಎಲ್ಲನೂ ನಿಂಗೆ ಈಗಲೇ ಸೆಂಡ್ ಮಾಡ್ತೀನಿ. ಹ್ಞೂ ಸರಿ ಸರಿ ಸರಿ, ಕಳ್ಸು ಕಳ್ಸು. ಯಾರು ಕೇಳಿದ್ರು ತೋರ್ಸು, ಏನು ಪರವಾಗಿಲ್ಲ. ಸರಿ ಸರಿ ಕಳ್ಸೆ, ನಾನೇನು ತೋರ್ಸಕ್ಕಿಲ್ಲ ಅನ್ನ, ಕಳ್ಸು ಕಳ್ಸು. ಈಗ ಗೊತ್ತಾಯ್ತದೆ, ಮಹಾ ಹಂಗೇನೇ ಅಚ್ಚು ಇಬ್ರು ನೋಡಿ ನಮ್ಮ ಮನೆಯ ಹುರ್ಕೊಂಡು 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 ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತದೆ ಅನ್ನಿಸ್ತದೆ ಇವತ್ತು.
ರಂಬ ಬೇಡ ಜಂಬ, ಜಂಬ ಗಿಂಬ ಬೇಡ ರಂಬ, ಮೂರು ಕಾಸಿನ ಕುದುರೆ ಏರಿ ಬಂದಳೋ ಚೆಲುವೆ, ಜಂಬ ಮಾಡಬೇಡಮ್ಮ, ಭೂಮಿ ಮೇಲೆ ನಡೆಯಮ್ಮ, ಆ ಸೂರ್ಯ ಹುಟ್ಟೋದು ಕೋಳಿ ಕೂಗಿನಿಂದಲ್ಲ, ದೇಶ ದೀಪ ಹಚ್ಚೋದು ಅಜ್ಜಿ ಬೆಂಕಿಯಿಂದಲ್ಲ, ಇದು ಯಾಕೋ ರಂಬೆಗೆ ಇನ್ನು ಗೊತ್ತೇ ಆಯ್ತಿಲ್ಲ, ರಂಬ ಬೇಡ ಜಂಬ.
ಲೇ ಪುಟ್ಟಿ, ನಿಮ್ಮ ಸ್ಕೂಲಾಗೆ ಬರೀ ಹಾಡು ಹೇಳೋದೇನೇ ಕಲ್ಸ್ಕೊಟ್ಬಿಡ್ತಾರೋ ಏನೋ?
ಅಯ್ಯೋ, ನಮ್ಮದ್ರಾಗೆ ಪಾಠ ಇತ್ತಲ್ಲ, ಆ ಅಜ್ಜಿ ಬೆಂಕಿಯಿಂದನೇನಿಯ ಅಲ್ಲ ಊರೆಲ್ಲ ನನ್ವೆ ಇದ್ ಬೆಂಕಿ ಹಚ್ಚೋದು ಅಂದ್ರೆ ಒಲೆ ಹಚ್ಚೋದು, ಹಂಗೇನಿಯ ಕೋಳಿ ಕೂಗಿದ್ರೆ ಎಲ್ಲ ಬೆಳಕಾಗೋದು ಅಂತ ಹೇಳ್ಬಿಟ್ಟು ಇತ್ತಲ್ವಾ, ಅದನ್ನ ನಮ್ ಟೀಚರು ಆಡಿ ಹೇಳ್ಕೊಂಡು ಹೇಳ್ಕೊಟ್ರು ನಮ್ಗೆಲ್ಲ ನನವೆ.
ಸರಿ ಸರಿ, ನಡಿ ನಡಿ. ಲೇ, ನೀನು ಏನು ಸರ್ಕಸ್ ಮಾಡಿದ್ರು ಈ ಫೋಟೋನೆಲ್ಲನೂ ಅಚ್ಚುಗೂ ಮಹಾಗೂ ತೋರಿಸ್ತೀನಿ ಅಂತ ಮಾತ್ರ ಅನ್ಕೋಬೇಡ್ವೆ. ನಾನಂತೂ ಯಾವುದೇ ಕಾರಣಕ್ಕೂ ತೋರ್ಸೋದೇ ಇಲ್ಲ. ಫಿಕ್ಸು, ತೋರಿಸ್ಬಾರ್ದು ಅನ್ನೋದೇನಿಯ ಫಿಕ್ಸು. ನಿನ್ನ ಹತ್ರ ಇದ್ರೆ ನೀನು ಮಡಿಕ, ಕಂಡೋರ್ನ ಉರ್ಸೋದು ಯಾಕೆ ಉರಿಸ್ತೀಯ? ಒಂದು ಮ್ಯಾಂತೆ ಅಂತ ಮ್ಯಾಲ್ಗಡಿಗೆ ಹೋಗಿರೋರೆ ಕೆಳಗಡೆ ಕುದ್ರವ್ರೆ, ನೀನು ಯಾವ ಲೆಕ್ಕನೆ?